ಇಂದು ದಿನಾಂಕ 15/2/2026ರಂದು ಶುಭ ಶಿವರಾತ್ರಿಯ ದಿನದಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ಮುಖಂಡರಾದಂತಹ ಯುವಕರ ಕಣ್ಮಣಿ, ಸರಳ ಸಜ್ಜನಿಕೆಯ ರಾಜಕಾರಣಿ ಹಾಗೂ ಯುವಕರ ಆಶಾಕಿರಣರಾದಂತಹ ಸನ್ಮಾನ್ಯ ಶ್ರೀ ಎನ್.ಎಸ್. ರವಿ ಬೋಸರಾಜ್ ಸರ್ ಇವರ 53ನೇ ಹುಟ್ಟುಹಬ್ಬದ ಅಂಗವಾಗಿ ಮಾನವಿ ಪಟ್ಟಣದಲ್ಲಿರುವಂತಹ ನೆರಳು ಹಿರಿಯ ನಾಗರಿಕರ ಮನೆಯಲ್ಲಿ ಅವರ ಎಲ್ಲ ಯುವ ಮುಖಂಡರು, ಹಿತೈಷಿಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ನಮ್ಮ ಆಶ್ರಮದಲ್ಲಿ ಇಂದು ಅವರು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ವಿಶೇಷವಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ನಮ್ಮ ಅಣ್ಣನವರಾದಂತಹ ಮಿರ್ಜಾ ಆದಂ ಬೇಗ ಸರ್, ಕಾಂಗ್ರೆಸ್ ಮುಖಂಡರು, ಇವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಆಶ್ರಮದ ವತಿಯಿಂದ ಅಮರೇಶ್ ಸ್ವಾಮಿ ಅವರಿಂದ ಹೂಗುಚ್ಛ ಕೊಡೋದ್ರ ಮೂಲಕ ಸ್ವಾಗತ ಕೋರೋಣ. ಅದೇ ರೀತಿ ಶ್ರೀ ವಿಜಯಕುಮಾರ್ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಇವರ ಸಹ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತಿದ್ದೇನೆ. ಅವರಿಗೆ ಸಹ ನಮ್ಮ ಟ್ರಸ್ಟ್ ವತಿಯಿಂದ ಹೂಗುಚ್ಛ ಕೊಡೋದ್ರ ಮೂಲಕ ಸ್ವಾಗತ ಕೋರೋಣ. ಅದೇ ರೀತಿ ಮೊಹಮ್ಮದ್ ರಹಿಮತ್ ಅಲಿ ಯುವ ಮುಖಂಡರು ಕಾಂಗ್ರೆಸ್ ಮಾನವಿ ಇವರ ಸಹ ವೇದಿಕೆ ಅಲಂಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ಸಹ ಹೂಗುಚ್ಛ ಕೊಡೋದ್ರ ಮೂಲಕ ಸ್ವಾಗತ ಕೋರೋಣ. ಅದೇ ರೀತಿ ಮೊಹಮ್ಮದ್ ಆಸಿಂ ಕುರೇಶಿ ಕಾಂಗ್ರೆಸ್ ಮುಖಂಡರು, ಯುವ ಮುಖಂಡರು, ಅವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅಂಪೈ ನಾಯಕ್ ಯುವ ಮುಖಂಡರ ಕಾಂಗ್ರೆಸ್ ಅವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ವೇದಿಕೆ ಮುಂಭಾಗದಲ್ಲಿರುವಂತಹ ಅಬ್ದುಲ್ ಅತೀಫ್ ಮತ್ತು ಮುಸ್ತಾಫ್ ಕುರೇಶಿ ಹಾಗೂ ಕೆ ಸಮೀರ್ ಮತ್ತು ಸಮೀರ್ ಪಾಷಾ, ವಿರೂಪಾಕ್ಷಣ್ಣ ನಾಯಕ್ ಬಳೆಪೇಟೆ, ಆಲಂ ಬಾಷಾ ಅಣ್ಣ ಮತ್ತು ಹಂಪಯ್ಯ ನಾಯಕ್ ಸರ್, ಕಾಮೇಶ್ ಅಣ್ಣ, ಕಾಮೇಶ್ ಸರ್ ಮತ್ತು ಪ್ರಕಾಶ್ ಅಣ್ಣ, ವಿನೋದ್ ನಾಯಕ್ ವಿಶೇಷವಾಗಿ ಮತ್ತು ಎಲ್ಲ ಇನ್ನು ಎಲ್ಲ ಆಗಮಿಸಿದಂತ ಎಲ್ಲ ಮುಖಂಡರು, ಹಿತೈಷಿಗಳು, ಪ್ರಕಾಶ್ ಅಣ್ಣನವರು ಸಹ ವೇದಿಕೆಯಲ್ಲಿ ಆಗಮಿಸಬೇಕಂತ ಕೇಳಿಕೊಳ್ಳುತ್ತಾ, ಇಂದು ಹೇಳಿ ವಿನೋದ್ ನಾಯಕ್ ಅವರು ಸಹ ವೇದಿಕೆ ಹತ್ರ ಬಂದು ಕುಳಿತುಕೊಳ್ಬೇಕು. ಅಣ್ಣ ಇಲ್ಲಿ ಬನ್ನಿ. ಆಲಂ ಬಾಷಾ ಅಣ್ಣ ಸಹ ವೇದಿಕೆ ಮುಂಭಾಗದಲ್ಲಿ ಅಲಂಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ವಿಶೇಷವಾಗಿ ಇಂದು ದೇವರ ಅನುಗ್ರಹ ಹೇಗಿರ್ತದೆ ಅಂದ್ರೆ, ಎನ್.ಎಸ್. ಬೋಸರಾಜ್ ಸರ್ ಅವರ ಹುಟ್ಟುಹಬ್ಬ ಪ್ರತಿ ವರ್ಷ ನಮ್ಮ ಆಶ್ರಮದಲ್ಲಿ ಮಾಡ್ತಾ ಬಂದಿದ್ದಾರೆ. ಮೂರನೇ ವರ್ಷ ಇದು. ಎರಡು ಅಲ್ಲಿ ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ. ಸಾರಿ ಸಾರಿ, ರವಿ ಬೋಸರಾಜ್, ಎನ್.ಎಸ್. ರವಿ ಬೋಸರಾಜ್ ಸರ್ ಅವರು. ಯಾಕಂದ್ರೆ ದೊಡ್ಡವರ ಹೆಸರು ಡೈಲಿ ಬಾಯಲ್ಲಿ ಬಂದು ಬಂದು ಇದಾಗಿದೆ. ಮುಂದೆ ನೆಕ್ಸ್ಟ್ ರವಿ ಬೋಸರಾಜ್ ಸರ್ ಅವರು ಒಳ್ಳೇದಾಗಲ್ಲ ಅಂತ ಕೇಳ್ಕೊಳತ್ತಾ, ವಿಶೇಷವಾಗಿ ಇಂದಿನ ಕೇಂದ್ರ ಬಿಂದಾಗಿರ್ತಕ್ಕಂಥ ಮಿರ್ಜಾ ಆದಮ್ ಬೇಗ ಕಾಂಗ್ರೆಸ್ ಮುಖಂಡರು ಅಣ್ಣನವರು, ಅವ್ರ ಬಗ್ಗೆ ನಾವು ಹೇಳ್ಬೇಕಂದ್ರ ಅವ್ರು ನಮಗೆ ಪರಿಚಯ ಇದಾರೆ. ಇಲ್ಲಿ ಬಂದ್ಮೇಲೆ 2-3 ವರ್ಷದಿಂದ ಅವ್ರ ಬಿಸ್ನೆಸ್ ಅವ್ರದೆಲ್ಲ ನಾವು ಇಂಜಿನಿಯರ್ ಕೆಲಸ ನೋಡ್ತಾ ಇದಾರೆ. ನಾವು ಅವ್ರಿಗೆ ಗೊತ್ತಿಲ್ಲ. ಅವರು ನಾವು ಕಾರ್ಡ್ ಕೊಡಕ್ ಹೋದಾಗ ಅಂಗಡಿಯಲ್ಲಿ ಇದ್ದಿಲ್ಲ. ಬಹಳ ಸಮಯದ ಅಭಾವದಿಂದ ಎಲ್ಲರಿಗೂ ಮುಟ್ಸಕ್ಕಾಗಿಲ್ಲ. ನಾವೆಲ್ಲ ರಾಯಚೂರು, ದೇವದುರ್ಗ, ಸಿನ್ನೂರು ಸ್ವಲ್ಪ ಆತ್ನವರು ಬೇಗ ಟೈಮ್ ಹೇಳ್ಬಿಟ್ಟು 8ನೇ ತಾರೀಕು ಅಂತ ಕಾರ್ಡ್ ಮಾಡಿಸಿ ಕೊಡಕ್ಕಾಗಲ್ಲ, ಎಲ್ಲರಿಗೂ ಕೊಡಕ್ಕಾಗಿಲ್ಲ. ಗ್ರೂಪ್ಗಳಿಗೆ ಹಾಕಿದ್ದೀವಿ. ಹಂಗಾಗಿ ಅಣ್ಣನವ್ರಿಗೆ ಅಂಗಡಿಗೆ ಇಟ್ಟು ಬಂದಿದ್ದೀವಿ. ಅವ್ರ ಮನಸ್ಸು ಎಷ್ಟು ದೊಡ್ಡದಂದ್ರ ಪ್ರತಿ ವರ್ಷನೂ ಸಹ ನಮ್ಗೆ ಅವ್ರು ಭೇಟಿ ಹತ್ರ ಮೀಟ್ ಮಾಡ್ತಾರೆ, ತಮ್ಮ ಕೈಲಾದ ಸಹಾಯ ಮಾಡ್ತಾರೆ. ಈ ವರ್ಷ ಕಾರ್ಯಕ್ರಮಕ್ಕೆ ಅಲ್ಲಿ ಸೈಟ್ ಹತ್ರ ಬಂದು ಕಾರ್ಯಕ್ರಮದಲ್ಲಿ ಬೋಸರಾಜ್ ಸರ್ ಹಿಂಗ್ ಐತೆ ಅಂತ ಅವ್ರು ಅನೌನ್ಸ್ ಮಾಡಿ 51,000 ರೂಪಾಯಿ ಘೋಷಣೆ ಮಾಡಿದ ಕೂಡಲೇ ಎಲ್ಲ ಕಡೆಯಿಂದ ಫೋನ್ ಬರ್ತಾ ಇದ್ರು, ಪೇಪರ್ ನ್ಯೂಸ್ ಬಂದ ಕೂಡಲೇ ನಾವು ಮಾಡ್ತಾ ಇದೀವಿ ಸಹಾಯ ಅಂತ. ಹಂಗಾಗಿ ಎಲ್ಲಾಗಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಶುಭ ಕೋರ್ಬೇಕಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಯುವ ಮುಖಂಡರು ಅಂದಿನ ಯುವಕರು ಇಂದಿನ ಪ್ರಜೆಗಳು ಎನ್ನುವ ಹಾಗೆ ಮುಂದಿನ ದಿನಗಳಲ್ಲಿ ಅವರನ್ನು ನಾವು ಇನ್ನೂ ಎತ್ತರದಲ್ಲಿ ನೋಡುವ ಕಾಲ ಬಂದೇ ಬರ್ತದೆ. ಆಶ್ರಮದ ಎಲ್ಲ ಹಿರಿಯರ ಆಶೀರ್ವಾದ ಸಹ ಇರುತ್ತದೆ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಈಗ ಮುಖ್ಯ ಘಟ್ಟ ಏನಪ್ಪಾ ಅಂದ್ರೆ ಎನ್.ಎಸ್. ರವಿ ಬೋಸರಾಜ್ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಮೊದಲು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋಣ. ವೇದಿಕೆ ಮೇಲಿರುವಂತ ಮುಖಂಡರು ಎಲ್ಲರೂ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಅವರಲ್ಲಿ. ಹಾಕ್ರಿ ಇದಕ್ಕೆ.
ಪ್ರಕಾಶ್, ಮುಂದೆ ಬಾ.
ಇದಕ್ಕೆ ಹಾಕ್. ಬರ್ರಿ ಭಯ್ಯ.
ಪ್ರಕಾಶ್ ಬಾ. ಚಾಂದ್ ಬಾಜಾ.
ಬರ್ರಿ ಭಯ್ಯ.
ಬಾಪ.
ಹಿಂಗಡೆ ಕಣ ಕೈ. ಹಾ. ಮೇಡಮ್, ಮೇಡಮ್, ಇದಾಗಲಿ.
ಏ ವಿನೋದ್, ಬಾರೋ, ನೀರ್ ಹಾಕ್ ಬಾ.
ಬಾ ಏನ, ಬಾ ಬಾ ಬಾ.
ಬಾ ಪ್ರಕಾಶ್.
ವೇದಿಕೆ ಮೇಲಿರುವ ಎಲ್ಲ ಮುಖಂಡರು, ಮುಂಭಾಗದಲ್ಲಿರುವ ಎಲ್ಲ ಮುಖಂಡರು ಸಹ ದೊಡ್ಡದ ಆಲದ ಮರ ತರವಾಗಿ ಹೊರಹೊಮ್ಮಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರ ಪರವಾಗಿ ನಾನು ಅವರಿಗೆ ಆಶೀರ್ವಾದ ಮಾಡುತ್ತಾ, ಇನ್ನೊಂದು ಮುಖ್ಯ ಘಟ್ಟ, ರವಿ ಬೋಸರಾಜ್ ಸರ್ ಅವರ 53ನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಭಾವಚಿತ್ರ ಇರುವಂತ ದೊಡ್ಡ ಗಾತ್ರದ ಕೇಕ್ ಅನ್ನು ಕಟ್ ಮಾಡುವ ಮೂಲಕ ನಾವು ನೀವೆಲ್ಲರೂ ಸಾಕ್ಷಿಯಾಗೋಣ. ಹಾ.
ಹಂಗ್ ಕರೆದ್ರೆ ಬರೋದಿಲ್ಲ.
ಹೇಳಿ ಅವ್ರದ್ದಾಗಲಿ ಫಸ್ಟ್. ಒಂದೇ ನಿಮಿಷ, ಒಂದೇ ನಿಮಿಷ. ಬಾಕ ಬಸಮ್ಮಕ್ಕ, ಇಲ್ಲಿ ಬಾ, ಇಲ್ಲಿ ಬಾ. ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ. ಬರತ್ ಬರತ್ ಅಷ್ಟೇ ಹಿಡ್ಕ. ಅಣ್ಣ, ನೀವು ಹಿಡ್ಕ, ನೀವು ಹಿಡ್ಕರಿ, ನಾವ್ ಹಿಡ್ಕಂತ. ಇಲ್ಲ, ಎಲ್ಲರೂ ಹಿಡ್ಕೊಂಬಣ್ಣ.
ಇನ್ನ ಯಾರು ಮಾಡಿಲ್ಲ ಬರೀ ನೀನು ಅಣ್ಣ.
ಕಟ್ ಮಾಡಿ ಬರ್ಬೇಕು ಚೆನ್ನಾಗಿ.
ಅಣ್ಣ, ರೇವಣ್ಣ.
ಹಂಗ್ ಮಾಡ್ಬೇಡ ಅಣ್ಣ.
खला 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 चलता उन्होंने क्या खाते, उन क्या नहीं खाते क्या?
ಹೌದೌದು, ಅದು ಮಾಡ್ಬೇಕು ಈಗ, ಅದು ಮಾಡ್ಬೇಕು. ಸ್ವಲ್ಪ ಮಾತಾಡೋದು ಮಾತಾಡ್ತಾರ ಇದಾ?
जरा ठहर ठहर, होता ठहर, होता ठहर, होता पकड़, जरा ठहर, जरा ठहर।
ಅಂಬರೀಶ್ ಬಂದ್ಯಾ?
ये सामान ಬೇಡ.
ಅತಿಥಿಗಳು ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ತಾ ಇದ್ದಾರೆ. ಎನ್.ಎಸ್. ರವಿ ಬೋಸರಾಜ್ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಡೀ ದಿನದ ಬೆಳಿಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ರಾತ್ರಿ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದಕ್ಕಾಗಿ ನಮಗೆಲ್ಲ ನಮ್ಮ ಟ್ರಸ್ಟ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ಮೊದಲನೇದಾಗಿ ಕಾಂಗ್ರೆಸ್ ಮುಖಂಡರಾದಂತಹ ನಮ್ಮ ಸ್ನೇಹಿತರ ಮತ್ತು ಸಹೋದರ ಸಹೋದರರಾದಂತಹ ರಹಿಮತ್ ಅಲಿ, ಕಾಂಗ್ರೆಸ್ ಮುಖಂಡರು ಮಾನ್ವಿ ಇವರು ನಾಲ್ಕು ಮಾತಾಡಬೇಕಂತ ಅವರಿಗೆ ಕೇಳ್ಕೊಳ್ತೀನಿ.
ಏನು ಇಂದು ನಮ್ಮೆಲ್ಲರ ಯುವಕರ ಕಣ್ಮಣಿ, ರಾಜ್ಯ ಕಂಡ ಪುರೋಪುರದ ರಾಜಕಾರಣಿಯಾಗಿರುವಂತಹ ಎನ್.ಎಸ್. ರವಿ ಬೋಸರಾಜ್ ಅವರ 53ನೇ ಹುಟ್ಟುಹಬ್ಬದ ಅಂಗವಾಗಿ ಏನು ಇಂದು ಮಾನ್ವಿ ಪಟ್ಟಣದ ನೆರಳು ಅನಾಥಾಶ್ರಮದಲ್ಲಿ ಏನು ಕೇಕ್ ಕತ್ತರಿಸುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ದೇವೆ. ಎನ್.ಎಸ್. ರವಿ ಬೋಸರಾಜ್ ಅವರ ಬಗ್ಗೆ ನಾನು ಹೇಳ್ಬೇಕೆಂದರೆ, ರಾಯಚೂರು ಜಿಲ್ಲೆಯ ಯುವಕರ ಕಣ್ಮಣಿಯಾಗಿದ್ದಾರೆ. ಅವರು ಪಕ್ಷಾತೀತವಾಗಿ ಹಲವಾರು ವ್ಯಕ್ತಿಗಳಿಗೆ ಸಹಾಯ, ಸೇವೆ, ದಾನ ಮಾಡುವ ಮುಖಾಂತರ ರಾಯಚೂರು ಜಿಲ್ಲೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಜೀವನದಲ್ಲಿ ರಾಜಕೀಯವಾಗಿ ಇನ್ನಷ್ಟು ಎತ್ತರ ಬೆಳೆಯಲಿ, ಮುಂದಿನ ದಿನಗಳಲ್ಲಿ ಶಾಸಕರಾಗಿ, ಮಂತ್ರಿ ಆಗಲಿ ಎಂದು ನಾನು ಅವರನ್ನು ಆಶೀರ್ವಾದ ಮನಸಾರೆ ನಾನು ಅವರನ್ನು ಇದು ಮಾಡುತ್ತೇನೆ. ಅದೇ ರೀತಿ ನಮ್ಮ ಮಾನ್ವಿ ತಾಲೂಕಿನ ಸಮಸ್ತ ಜನರು ಎಲ್ಲರೂ ಅವರನ್ನು ಶಾಸಕರನ್ನಾಗಿ, ಮಂತ್ರಿಯನ್ನಾಗಿ ನೋಡ್ಬೇಕಂತ ಆಸೆ ಇದೆ. ಅವರ ತಂದೆಯವರು ಹೇಗೆ ಯಾವ ರೀತಿಯಾಗಿ ಸುಮಾರು 50 ವರ್ಷಗಳ ಕಾಲ ಮಾನ್ವಿಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅದೇ ರೀತಿ ಅವರು ಸಹ ಅವರ ತಂದೆಯ ಹಾದಿಯಲ್ಲಿ ಅವರ ಮಗ ಆಗಿರುವಂತಹ ರವಿ ಬೋಸರಾಜು ಅವರು ಸಹ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಹಲವಾರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಪಕ್ಷದವರನ್ನು ದೊಡನೆ ಅವರು ಒಳ್ಳೆಯ ಬಾಂಧವ್ಯವನ್ನು ಸಹ ಹೊಂದಿಕೊಂಡಿದ್ದಾರೆ. ಎಲ್ಲ ಜಾತಿ ಜನಾಂಗದವರನ್ನು ಪ್ರೀತಿ ವಿಶ್ವಾಸದಿಂದ ಹೋಗುತ್ತಿರುವಂತಹ ಯುವ ನಾಯಕ ಯಾರಿದ್ದಾರೆ ಅಂದರೆ ಅದು ರವಿ ಬೋಸರಾಜ್ ಅವರು. ರವಿ ಬೋಸರಾಜ್ ಅವರು ನಮ್ಮ ರಾಯಚೂರು ಜಿಲ್ಲೆಗೆ ಒಬ್ಬರು ಮಾದರಿಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸ್ಥಾನಮಾನ ಪಡೆಯಲಿ ಎಂದು ಆ ದೇವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಇವತ್ತು ನಾವು ನೆರಳು ಅನಾಥಾಶ್ರಮದಲ್ಲಿ ಏನು ಒಂದು ಸರಳ ರೀತಿಯಲ್ಲಿ ಇವತ್ತು ಅವರ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ನಾವು ಈ ನೆರಳು ಅನಾಥಾಶ್ರಮದ ಅಧ್ಯಕ್ಷರಾಗಿರುವಂತಹ ಚನ್ನಬಸವರಿಗೆ ಒಂದು ನಾವು ಏನು ಹೇಳುವುದೇನೆಂದರೆ, ನಾವು ರವಿ ಬೋಸರಾಜ್ ಅವರನ್ನು ನಿಮ್ಮ ಅನಾಥಾಶ್ರಮಕ್ಕೆ ಕರೆಸಿ ಅವರ ಕಡೆಯಿಂದ ಏನು ನಿಮ್ಗೆ ಸಹಾಯ ಸಹಕಾರ ಬೇಕು ಅದು ನಾವು ಮಾಡಿಸುವ ಕೆಲಸ ನಾವು ನಮ್ಮ ಮತ್ತೆ ನಮ್ಮ ಎಲ್ಲ ಸೋದರರು ಮಾಡುತ್ತೇವೆ ಅಂತ ನಾನು ಅವರನ್ನು ಹೇಳುತ್ತೇನೆ. ನಾನು ಎರಡು ಮಾತನಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವೇದಿಕೆ ಮೇಲೆ ಹಾಜರಿರುವಂಥ ಅಣ್ಣ ಆದಮ್ ಬೇಗ್ ಅಣ್ಣವರು ಇವತ್ತು ಏನು ನೆರಳು ಆಶ್ರಮದಲ್ಲಿ NS Ravi Bosaraj sir ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸರಳ ಮತ್ತು ಸಜ್ಜನತೆಯಿಂದ ಸರಳ ಉನ್ನತ ವ್ಯಕ್ತಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಂಥ ರವಿ ಬೋಸರಾಜ್ ಸಾರ್ ಅವರ 53ನೇ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮ. ಇದರಿಂದ ನಮ್ಮ ಆದಮಣ್ಣ ಇವತ್ತು ನಮ್ಮ ಅಣ್ಣ ಯಾವತ್ತೂ ಯಾರಿಗೆ ಇದು ಮಾಡಿನಂತ ತೋರಿಸಿಲ್ಲ, ಇವತ್ತು ಯಾವತ್ತೂ ತೋರಿಸಿಲ್ಲ. ಒಂದು ಸಪೋಸ್ ನಂದೇ ಒಂದು ಕೆಲಸ ಮಾಡಿದ್ರೆ ಇದು ನಾನು ಮಾಡಿನಂತ ನಿನಗೆ ಯಾವತ್ತು ಹೇಳಿಲ್ಲ ಅಂತ ವ್ಯಕ್ತಿ ಇವತ್ತು ನನ್ನ ನರಳ ಆಶ್ರಮಕ್ಕೆ 51,000 ರೂಪಾಯಿ ತಮ್ಮ ವೈಯಕ್ತಿಕ ಒಂದು ಏನು ಅನಾಥಾಶ್ರಮಕ್ಕೆ ಒಂದು ನೆರಳಿನ ಕಟ್ಟಡಕ್ಕೆ ತಮ್ಮ ವೈಯಕ್ತಿಕ ಕೈಲಿ ಕೊಟ್ಟಿದ್ದಾರೆ ಅಂತ ಅದು ತುಂಬಾ ನಮ್ಮ ಹೆಮ್ಮೆಯ ಮತ್ತು ಮಾನವ ತಾಲೂಕಿನ ಇನ್ನೂ ಉನ್ನತ ಸ್ಥಾನಕ್ಕೆ ಸಿಗಲಿ, ಅವರ ರಾಜಕೀಯದಲ್ಲಿ ಅಥವಾ ನಮ್ಮ ಆರೋಗ್ಯ ಮತ್ತು ಆಯಸ್ಸು ಇನ್ನೂ ಹೆಚ್ಚಾಗಿ ಸಿಗಲಿ. ಆ ರವಿ ಬಸವರಾಜ್ ಸಾರ್ ಅವ್ರು ಯಾವ ತರ ಹೋಗಿದ್ದಾರೆ, ನಮ್ಮ ಮಾನವ ತಾಲೂಕಿನಿಂದ ಇವರು ಇನ್ನೂ ಮುಂದಕ್ಕೆ ಹೋಗಿಲ್ಲ ಅಂತ ನಮ್ಮ ಆಸೆ. ಮುಂದಿನ ಅವರಿಗೆ ಹೆಚ್ಚಿನ ಆಸಕ್ತಿ ಸಿರ್ಲಿ ಅಂತ ನಮ್ಮ ಮಾನವ ತಾಲೂಕಿನ ಹೆಮ್ಮೆ ಅಂತಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರಿಗೂ ಫೆಬ್ರವರಿ 15 ಇವತ್ತು ನಮ್ಮ ಯುವಕರ ಕಣ್ಮಣಿ ನಮ್ಮ ರವಿ ಬೋಸರಾಜ್ ಸಾಬ್ರ ಜನ್ಮದಿನ ಅಂಗವಾಗಿ ನಾವು ಇವತ್ತು ಸರಳತೆಯಿಂದ, ಸಜ್ಜನತೆಯಿಂದ ಮತ್ತು ನಮ್ಮ ಆದಂಬೈ ಇದು ನೆರಳು ಅನಾಥಾಶ್ರಮ ನೆರಳು.
ಅನಾಥಾಶ್ರಮ ಏನಿದೆ ಇಲ್ಲಿ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಮತ್ತೆ ಒಂದ್ 2 ದಿವಸ ಮುಂಚೆ, ಒಂದ್ ವಾರ ಮುಂಚೆ ನೆರಳು ಅನಾಥಾಶ್ರಮ ಪ್ಲಾಟ್ ತಗೊಂಡು ಅನಾಥಾಶ್ರಮ ಕಟ್ಟಬೇಕಂತ ಒಂದು ಏನ್ ನಿರ್ಧಾರ ಮಾಡಿದ್ರು. ಅಲ್ಲಿ 51,000 ನಾನು ದೇಣಿಗೆ ಕೊಡ್ತೀನಿ ರವಿ ಬೋಸರಾಜು ಸಾಹೇಬ್ರು ಬರ್ತಡೇ ದಿವಸ ಅಂತ ಹೇಳಿದ್ರು. ಅದೇ ಮಾತಿನ ಪ್ರಕಾರ ಮಾತಿನ ನಿಂತು ಇವತ್ತು 51,000 ರೂಪಾಯಿ ನೀಡಿದ್ದಾರೆ. ನಮ್ಮ ಅಲ್ಲಾಹ್, ನಮ್ಮ ದೇವರು ಅವ್ರಿಗೆ ಆಯುಷ್, ಆರಾಮ ಮತ್ತೆ ರಾಜಕೀಯ ಜೀವನದಲ್ಲಿ ಇನ್ನ ಮುಂದೆ ಬರಸ್ಲಿ ಅಂತ ನಾನು ಈ ಮಾತು ಹೇಳುತ್ತಾ, ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಆದಂಬೈ ಮೇಲೆ ಮತ್ತೆ ನಮ್ಮ ರವಿ ಬೋಸರಾಜ್ ಮೇಲೆ ಇರಲಿ ಅಂತ ಹೇಳುತ್ತಾ ನಾನು ಈ ಮಾತು ಮುಗಿಸ್ತೇನೆ.
ಬಗ್ಗೆ ಎಲ್ಲ ಸ್ನೇಹಿತರನ್ನು ಕರೆತಂದು ನೆರಳು ಹಿರಿಯರ ಮನೆಯಲ್ಲಿ ಆಗಮಿಸಿ ಎಲ್ಲ ಹಿರಿಯರಿಗೆ ಊಟದ ವ್ಯವಸ್ಥೆ ಮಾಡಿಸಿ ಮತ್ತು ತುಂಬಾ ದೊಡ್ಡ ಮೊತ್ತದ 51,000 ರೂಪಾಯಿ ಆಶ್ರಮ ಕಟ್ಟಡಕ್ಕೆ ದೇಣಿಗೆ ನೀಡಿದಂತ ಮಿರ್ಚಾ ಆದಮ್ ಬೇಗ್ ಸರ್, ಕಾಂಗ್ರೆಸ್ ಮುಖಂಡರು ಅಣ್ಣನವರು, ಅವರು ತಮ್ಮ ಹಿತನುಡಿಗಳನ್ನು ಆಡಬೇಕಂತ ಅವರಿಗೆ ವಿನಂತಿಸಿಕೊಳ್ತಾರೆ.
ನಮಸ್ಕಾರ ಎಲ್ಲರಿಗೆ. ಇಲ್ಲಿ ಕುಂತವ್ರಿಗೆ, ಹಿರಿಯರಿಗೆ, ಕಿರಿಯರಿಗೆ ಹೇಳ್ಬೇಕಂತ ಹೇಳಿದ್ರೆ, ಇವಾಗ ಹಾಶಿಮ್ ಕುರೇಶಿ ಏನು ಒಳ್ಳೆ ಮಾತಾಡಿದರು, ರೆಹಮತ್ ಒಳ್ಳೆ ಮಾತಾಡಿದರು, ಅಂಬಯ್ಯ ಹೇಳಿದ್ರು. ಇವತ್ತು ನಾವು ಏನು ಮಾಡ್ಬೇಕಂತೇಳಿ ಇದು ಮಾಡ್ಕೊಂಡ್ ಬಂದ್ವಿ, ಪ್ರತಿ ವರ್ಷ ಮಾಡ್ಕೊಂಬಂದ್ವಿ, 3 ವರ್ಷದಿಂದ ಸತತ ಮಾಡ್ಕೊಂಬಂದ್ವಿ ನಾವು. ಇವತ್ತು ಈ ಶಕ್ತಿ ನಮ್ಗೆ ಬಂದೈತೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬೋಸರಾಜ್ ಸಾಹೇಬರು ಮತ್ತು ರವಿ ಬೋಸರಾಜ್ ಸಾಹೇಬರು ಮತ್ತು ಅಂಪಯ್ಯ ಸಾಹೇಬರು. ನಾವು ಕೆಳಗಿನ ಮಟ್ಟದಿಂದ ಬಂದ್ವಿ, ಝೀರೋ ಮಟ್ಟದಿಂದ ಬಂದ್ವಿ. ಒಂದು ಸಣ್ಣ ಕಾರ್ಯಕರ್ತೆ ಗುರುತಿಸಿ ಅವ್ರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ರು, ಲೋಕಸಭಾ ಜನರಲ್ ಸೆಕ್ರೆಟರಿ ಮಾಡಿದ್ರು. ಯಾವುದೇ ಕೆಲಸಗಳಲ್ಲಿ ಆದಮ್ ಅದು ನೋಡಪ್ಪ, ಆದಮ್ ಇದು ನೋಡಪ್ಪ ಅಂತೇಳಿ ನಮ್ಮ ಮುಂದಿಟ್ಟು ಮುಂಚೂಣಿಯಲ್ಲಿಟ್ಟು ಕೆಲಸಗಳು ಮಾಡಿಸಿದ್ರು. ಆದರೆ ಅವ್ರ ಕೆಲಸಗಳು ಏನು ಮಾಡ್ಕೊಂತ ನಮ್ಮ ಅವ್ರು ಏನೇನು ಕೆಲಸಗಳು ಮಾಡ್ಕೊಂಡ್ ಬಂದಿಲ್ಲ, ಅದ್ರಲ್ಲಿ ನಮ್ಗೆ ದಾರಿ, ನಮ್ಗೆ ಒಂದು ಒಳ್ಳೆ ದಾರಿ ಬಂತು. ಏನ್ ದಾರಿ ಅಪ್ಪ ಅಂತ ಹೇಳಿದ್ರೆ, ನಾಲ್ಕು ಮಂದಿ ಒಳ್ಳೇದ್ ಮಾಡಿದ್ರೆ ನಮಗೆ ಕೊನೆಗೆ ಒಳ್ಳೇದಾಗುತ್ತೆ ಅಂತೇಳಿ ಒಂದು ದಾರಿಯಲ್ಲಿ ಹಾದಿ ಸಿಕ್ತು. ಆ ಹಾದಿಯಲ್ಲಿ ನಾವು ಹೋಗುತ್ತಾ ರವಿ ಬೋಸರಾಜ್ ಸಾಹೇಬ್ರು ಇರ್ಬೋದು, ಬೋಸರಾಜ್ ಸಾಹೇಬ್ರು ಇರ್ಬೋದು, ಅಂಪಾಯ ಸಾವ್ಕಾರ ಇರ್ಬೋದು, ಜೊತೆಗೆ ಇವಾಗ ನಮ್ಮ ವಿಜಯ್ ಕುಮಾರ್ ಯಾವುದೇ ಒಳ್ಳೆ ಕೆಲಸಗಳು ಮಾಡಲಿ ಅವರು ನಮಗೆ ಜೊತೆಗಳು ಜಾತಿ ಧರ್ಮ ಭೇದ ಭಾವ ಇಲ್ಲ. ವಿಜಯ್ ಕುಮಾರ್ ನಮ್ಮ ಪ್ರತಿಯೊಂದು ಜೊತೆ ಇದು ಹಿಂಗೈತೆ ಹಿಂಗೆ ಹಿಂಗೆ ಮಾಡೋಣಪ್ಪ ಅಂತ ಹೇಳಿದ್ರೆ ಸತ್ತಲ್ ಸತ್ತಾಗ ಉರುಸ್ ಮಾಡಿದ್ರು ಬರ್ತಾರೆ ವಿಜಯ್ ಕುಮಾರ್. ಮಂತ್ರಾಲಯ ಗುಡಿದು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಬರ್ತಾರೆ, ಕರೀತಾರೆ ನಮ್ಗೆ. ಯಾವುದೇ ಕಾರ್ಯಕ್ರಮಗಳಿಲ್ಲ ಅವ್ರು ನಮ್ ಕರೀತಾರ, ನಾವು ಅವ್ರು ಕರಿತೀವಿ. ಪ್ರಕಾಶ್ ಇರ್ಬೋದು, ವಿನೋದ್ ಇರ್ಬೋದು, ವಿರೂಪಾಕ್ಷಿ ಇರ್ಬೋದು, ಆಮೇಲೆ ನಮ್ಮ ಚೌಡಿಕಿ, ಆಮೇಲೆ ಶಫಿ ಅವರು ಎಲ್ಲರೂ ನಮ್ಗೆ ಸಾಥ್ ಕೊಡ್ತಾರೆ. ಸಲೀಂ, ಸಮೀರ್, ಮುಸ್ತಫಾ, ಸಮೀರ್, ಕಾಮೇಶ್, ಅಂಪಯ್ಯ, ಹಾಶಿಮ್ ಖುರೇಶಿ, ರಹಮತ್, ಚನ್ನಬಸವ ಅವರು ಪ್ರತಿ ಟೈಮ್ ನಮ್ಗೆ ಯಾವ್ದಕ್ಕ ಕಾರ್ಡ್ ಕೊಟ್ಟು ಹೋಗ್ತಿದ್ರು. ನಮ್ಗೆ ಅಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತ ಹೇಳ್ತಿದ್ದೆ, ಅಲ್ಲಿ ಇರಕ್ ಆಗ್ತಿದ್ದಿಲ್ಲ. ನಮ್ಮ ರಹಮತ್ ಈ ಸಲ ಏನ್ ಮಾಡಿದ, ಅಣ್ಣ ಹಿಂಗೆ ಮಾಡಕತ್ತೀವಿ, ಪ್ರಗತಿ ಕಾಲೋನಿಯಲ್ಲಿ ನಾವು 2 ಪ್ಲಾಟ್ ಕೊಟ್ಟಿವಿ ಅಣ್ಣ, 8 ಲಕ್ಷ 9 ಲಕ್ಷ ನಡೆದೈತೆ. ನಾವು ಏನು 5 ಲಕ್ಷಕ್ಕೆ ಒಂದು ಪ್ಲಾಟ್ ಕೊಟ್ಟಿವಿ ಅವರಿಗೆ. 2 ಪ್ಲಾಟ್ ತೊಗೊಂಡಾರ ಅವರು. Suri Babu SR group developers compound ಕೊಟ್ಟಿ ಕೊಡಕತ್ತಾರ ಅವರು. ಮತ್ತು ನಾನು ಕೂಡ ಅದ್ರಲ್ಲಿ ರೊಕ್ಕ ಹಾಕಿನಣ ಇವರು. ಮತ್ತು 2 ರೂಮ್ಗಳು ಮಾಡಿ ಅವರಿಗೆ ಟೀನ್ ಗೀನ್ ಹಾಕಿ ಪ್ರತಿಯೊಂದು ಅದಕ್ಕೆ ಅವ್ರು ಏನು ಸಾಥ್ ಕೊಡ್ಬೇಕು ಅದು ಸಾಥ್ ಕೊಡ್ಬೇಕಂತೇಳಿ ನಾವು ಮನ್ಸ್ನಾಗ ಅನ್ಕೊಂಡ್ರಣ. ಆಯ್ತಪ್ಪ, ನೀವು ಒಳ್ಳೆ ಕೆಲಸ ಮಾಡಕತ್ತೀರ ಅಂತೇಳಿ ನಂದೊಂದು 50,000 ಇರ್ಲಿಯಪ್ಪ. ಲಾಸ್ಟ್ ಟೈಮ್ ನಾನು ಇಫಾ ಫೌಂಡೇಶನ್ ರಾಯಚೂರಿಗೆ ಕೊಟ್ಟಿದ್ದೆಪ್ಪ ವೃದ್ಧಾಶ್ರಮಕ್ಕೆ. ಈ ಸಲ ನಾನು ಇಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಎಲ್ಲ ಯಾವುದೇ ಕಾರ್ಯಕ್ರಮಗಳು ಬೋಸರಾಜ್ ಸಾಹೇಬ್ರು, ರವಿ ಬೋಸರಾಜ್ ಸಾಹೇಬ್ರ ಕೆಲಸಗಳು ಪ್ರತಿಯೊಂದು ಅದಕ್ಕೆ ಕೆಲಸ ಮಾಡ್ಕೊಂತ ಹೋಗ್ತಿದ್ವಿ ನಾವು. ಏನಪ್ಪ ಊಟ ಹಸುವಾಗೈತೆ
ಅಣ್ಣ ತಿನ್ಸಿಂತಾಗ.
ಹೇಳ್ಬೇಕಂತ ಹೇಳಿದ್ರೆ, ರವಿ ಬೋಸರಾಜ್ ಅಜಾತ ವೀರ, ಅದಕ್ಕೆ ಶತ್ರುನೇ ಇಲ್ಲ ಆತ. ಬೋಸರಾಜ್ ಸಾಹೇಬರಿಗೆ ಶತ್ರು ಇಲ್ಲ, ರವಿ ಸಾಹೇಬರಿಗೆ ಶತ್ರು ಇಲ್ಲ. ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸ ಕಣ್ಣ ಏಕೈಕ ವ್ಯಕ್ತಿಗಳು ಅಂತ ಹೇಳಿದ್ರೆ ಬೋಸರಾಜ್ ಸಾಹೇಬ್, ರವಿ ಬೋಸರಾಜ್ ಸಾಹೇಬ್. ಅವ್ರ ಜೊತೆಗೆ ಅಂಪಾಯ ಸೌಕರ್, ನಮ್ಮ ಮಾನವೀಯ ಅಂಪಾಯ ಸೌಕರ್. ಮೊನ್ನೆ ಅವರಿಗೆ ಸ್ವಲ್ಪ ಆರಾಮಿದ್ದಿಲ್ಲ, ಬೆಂಗಳೂರಿನಲ್ಲಿ ನೋಡೋದಿತ್ತು ಜನ ಜಾತ್ರೆ, ಮಾನವಿ ಅರ್ಧ ಮಾನವಿಯಲ್ಲಿ ಕಾಣಕತ್ತಿತ್ತು. ನಮ್ಮ ಅಂಪಾಯ ಸೌಕರಿಗೆ ಆರಾಮಿದ್ದಿಲ್ಲ ಅಂತ ಆ ಹಾಸ್ಪಿಟಲ್ನವರು ಬೇಜಾರು ತೊಗೊಳಕತ್ತಿದ್ರು. ಏನ್ ಗಾಡಿಗಳು, ಏನ್ ಪಬ್ಲಿಕ್ಕು. ನಾನು ಹೇಳ್ತೀನಿ, 3 ಗಾಲಿ ಆಟೋ ತಗೊಂಡು ಹಳ್ಳಿಗಳಿಂದ ಹೋಗ್ಯಾರ ಮಂದಿ ನಮ್ಮ ಅಂಪಾಯ ಸೌಕರ್ ಸಲಗ ನೋಡಕ. ಅದು ಎಂತ ಪ್ರೀತಿ, ಎಂತ ವಿಶ್ವಾಸ ನಮ್ಮ ಅಂಪಾಯ ಸೌಕರ್ಯ ಮೇಲೆ. ಅದೇನು ವಿಶ್ವಾಸ ಅಂತ ಹೇಳಿದ್ರೆ ಬೋಸರಾಜ್ ಸಾಹೇಬರು ಅವ್ರಿಗೆ ಹಂಗ ಇದು ಕೊಟ್ಟಾರ. ಯಾವುದೇ ಕೆಲಸ ನಮ್ಮ ಅಂಪಾಯ ಸೌಕರ್ಯ ಇವತ್ತು ಯಾವುದೇ ಯಾರು ಬಂದು ಕೇಳಿದ್ರು, ಆಯ್ತಪ್ಪ ಬೋಸರಾಜ್ ಸಾಹೇಬ್ ಒಂದ್ ಮಾತು ಹೇಳ್ರಿ, ಕೆಲಸ ಮಾಡಿ ಬಿಡಮ್ಮ, ನಮ್ ಸಾಬ್ ಬರ್ಲಪ್ಪ ಅಂತ ಹೇಳ್ತಾರ. ಆ ವಿಶ್ವಾಸ ನೋಡ್ಕೊಂಡ್ ಬಂದ್ವಿ ಅವ್ರದ್ದು 40 ವರ್ಷದಿಂದ. ಜೊತೆಗೆ ಗಫೂರ್ ಸಾಬು 3 ದಿವಸ ಅಲ್ಲೇ ಹಾಸ್ಪಿಟಲ್ ಆಗಿದ್ರು ಅವ್ರು, ಅಂಪಾಯ ಸೌಕರ್ ಆರಾಮಿಲ್ಲ ಅಂತ ಹೇಳಿದ್ರು. ಇದೇನಂದ್ರೆ ಜಾತಿ ಧರ್ಮ ಭೇದ ಭಾವಗಳು ಇಲ್ಲಾರ್ದು ಈಗಿನ ಕಾಲದಾಗ ಈ ಟೈಮ್ನಾಗ ಆ ಸಂಘಗಳು ಈ ಸಂಘಗಳು ಅಂತೇಳಿ ಅಲ್ಲಿ ಗಲಾಟೆ ಇಲ್ಲಿ ಗಲಾಟೆ. ನಮ್ಮ ಮಾನವಿ ತಣ್ಣಗಿಟ್ಟಾರ, ಸಬ್ಜಲ್ ಸತ್ತಾರ, ರಹಮತುಲ್ಲಾ ಅಲಿ ತಣ್ಣಗಿಟ್ಟಾರ, ಮಲ್ಲಿಕಾರ್ಜುನ್ ತಾತ ತಣ್ಣಗಿಟ್ಟಾನ. ಹಿಂಗ್ ಬಂದ್ರೆ ಎಲ್ಲಮ್ಮ ದೇವ ಸಿಗ್ತಾಳ, ಹಂಗ್ ಬಂದ್ರೆ ಪೊತ್ನಾಳ ದೇವ ಸಿಗ್ತಾರ, ಮಾರಮ್ಮ ದೇವ ಸಿಗ್ತಾರ. ಪ್ರತಿಯೊಂದು 4 ಕಡೆ ಎಲ್ಲ ಹೊಲಿ ಹೊಲಗಳು ಇದಾವ, ದೇವರುಗಳು ಇದಾವ. ಪ್ರತಿಯೊಂದು ನಮ್ಮ ಮಾನವಿ ತಣ್ಣಗಿಟ್ಟಾರ. 2-3 ಸ್ವಲ್ಪ ದೆವ್ವಗಳು ಬರ್ತಿರ್ತಾವ ಆವಾಗ ಮಾನವಾಗ, ಅವು ಉಲ್ಟಾ ಪಲ್ಟಾ ಕೆಲಸ ಮಾಡ್ತಿರ್ತಾವ. ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಳ್ಳಿ ಅಂತೇಳಿ ನಾನು 2 ಮಾತಾಡರ್ತ ನನ್ನ ಮಾತನ್ನು ಮುಗಿಸ್ತೀನಿ.